ಮಂಡ್ಯ ನಗರದ ಸುಭಾಷ್ ನಗರದಲ್ಲಿರುವ ಮಂಡ್ಯ ನಗರ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ಕಾಮಗಾರಿಗೆ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಭೂಮಿ ಪೂಜೆಯನ್ನ ಮಾಡಿ ಶಂಕುಸ್ಥಾಪನೆಯನ್ನ ನೆರವೇರಿಸಿದರು.
ನಗರ ಪತ್ತಿನ ಸಹಕಾರ ಸಂಘ ನಾಮಧೇಯಸ್ಯ ನಾಮಾಂಕಿತ ನೂತನ ಕಟ್ಟಡ ಸಂಘ ಸುಜಾಖ್ಯಮಾಚಾರ್ಯಂ ಕೇಣಂಚ ಕರಿಷ್ಯೇತಿ ಸಂಕಲ್ಪ ತಸ್ಯಾಹ ದಿನೇ ದಿನಭಿವೃದ್ಧ್ಯರ್ಥಂ ಉತ್ತರೋತ್ತರಾಭಿವೃದ್ಧ್ಯರ್ಥಂ ಜಾಖ್ಯಮಾಚಾರ್ಯಂ ಕೇಣಂಚ ಕರಿಷ್ಯ ಇತಿ ಸಮರ್ಪಯಾಮಿ. ಕುಂಕುಮಂ ಕಾಂಚನಂ ದಿವ್ಯಂ ರಾಜಾವರುಣೋ ಧ್ರುವಂ ದೇವ ಬೃಹಸ್ಪತಿ ಧ್ರುವಂಚಂ.
ನಗರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಆನಂದ್ ಮಾತನಾಡಿ, ಮೈಸೂರು ರಾಜರ ಕಾಲದಲ್ಲಿ ನಿರ್ಮಾಣವಾಗಿದ್ದ ಕಟ್ಟಡವು ತುಂಬಾ ಶಿಥಿಲಗೊಂಡಿದ್ದು, ಆಡಳಿತ ಮಂಡಳಿಯ ನಿರ್ದೇಶಕರು ಮತ್ತು ಸದಸ್ಯರ ಒಮ್ಮತದಿಂದ ತೆರವುಗೊಳಿಸಿ ನೂತನ ಕಟ್ಟಡವನ್ನು ಕಟ್ಟೋದಕ್ಕೆ ತೀರ್ಮಾನಿಸಿದ್ವಿ. ಇಂದು ಶಾಸಕರ ಸಮ್ಮುಖದಲ್ಲಿ ಶಂಕುಸ್ಥಾಪನೆ ನೆರವೇರಿದ್ದು, ಸುಮಾರು 60ರಿಂದ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಂಡ್ಯ ನಗರ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣಕ್ಕೆ ಅಂದಾಜು ಮಾಡಲಾಗಿದೆ. ಸಂಘದ ಅನುದಾನ 20 ಲಕ್ಷ ರೂಪಾಯಿಗಳಾಗಿದ್ದು, ಉಳಿಕೆ ಹಣವನ್ನು ಸಂಗ್ರಹಿಸಿ ಕಟ್ಟಡವನ್ನು ನಿರ್ಮಿಸುವುದಾಗಿ ತಿಳಿಸಿದರು.
ಮಂಡ್ಯ ನಗರ ಪತ್ತಿನ ಸಹಕಾರ ಸಂಘ ಸುಭಾಷ್ ನಗರ ಮೂರನೇ ಅಡ್ಡ ರಸ್ತೆಯಲ್ಲಿರುವಂಥ ಇದು ಸಂಸ್ಥೆ. ಇದು ಮಹಾರಾಜರ ಕಾಲದಲ್ಲೇ ಉದ್ಘಾಟನೆ ಆದಂಥ ಸಂಸ್ಥೆ ಇದು. ಇದಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಇದು 1915ರಲ್ಲಿ ಸ್ಥಾಪನೆ ಆದಂಥದ್ದು. ಈಗಾಗಲೇ 109ನೇ ವರ್ಷ ಮುಂಚೂಣಿಲಿದೆ. ಈಗ ಸಂದರ್ಭದಲ್ಲಿ ಏನಪ್ಪ ಅಂದರೆ, ಹಳೆ ಕಟ್ಟಡ ತುಂಬ ಶಿಥಿಲ ಆಗಿತ್ತು. ಅದನ್ನು ತೆರವುಗೊಳಿಸಿ ಈಗ ನೂತನ ಕಟ್ಟಡನ ಒಂದು 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡು ಇವತ್ತು MLA ಅವರು ಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ. 20 ಲಕ್ಷ ಈಗ ಆಲ್ರೆಡಿ ಅನುದಾನ ಇದ್ದು, ಉಳಿಕೆದನ್ನ ನಾವು ಕಲೆಕ್ಟ್ ಮಾಡಿ ಈಗ ಒಂದು 60 ಲಕ್ಷದಲ್ಲಿ ಒಂದು ಭವ್ಯವಾದಂಥ ಒಂದು ಕಟ್ಟಡನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಇದಕ್ಕೆ ನಮ್ಮ ಎಲ್ಲ ಆಡಳಿತ ಮಂಡಳಿ ಸರ್ವ ಸದಸ್ಯರು, ಇಲ್ಲಿ 1200 ಜನ ಇರುವಂಥ ಒಂದು ಸಂಸ್ಥೆ ಇದು.
ಕಾರ್ಯಕ್ರಮದಲ್ಲಿ ಮಂಡ್ಯ ನಗರ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ನಿರ್ದೇಶಕರಾದ KL Doddalingegowda, Hirannaiah, HA Nagaraju, GD Dhananjaya, P Praveena, Shivaram, KS Siddaram, HG Girija, AJ Vatsala, MUDA ಸದಸ್ಯ ಎಂ ಕೃಷ್ಣ, ಸಂಘದ ಸಿಬ್ಬಂದಿಗಳು ಮತ್ತಿತರರು ಹಾಜರಿದ್ದರು.